ನಮಸ್ಕಾರ, ಗುಡ್ ಆಫ್ಟರ್ನೂನ್. ಇದು ಮಧ್ಯಾಹ್ನದ ಅಗ್ರವಾರ್ತೆ. ನಾನು ಹರೀಶ್ ನಾಗರಾಜ್. ಕಳೆದೊಂದು ವಾರದಿಂದ ದೊಡ್ಡ ಮಟ್ಟದಕ್ಕೆ ಕಾಡ್ಬಿಡ್ತು. ಒಂದ್ ಕಡೆ ಮಳೆ, ಇನ್ನೊಂದು ಕಡೆ ಪ್ರವಾಹ. ಮಳೆ ನಿಲ್ತು, ಆದರೆ ಪ್ರವಾಹ ಮಾತ್ರ ನಿಲ್ಲೋ ಲಕ್ಷಣ ಕಾಣಿಸ್ತಿಲ್ಲ. ಭೀಮೆ ಮತ್ತು ಕೃಷ್ಣೆ. ಇದೀಗ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್ ನೋಡಿ. ಭೀಮಾ ನದಿ ಮೇಲ್ಭಾಗದಲ್ಲಿ ಪ್ರವಾಹ ಅಲ್ಪ ಮಟ್ಟಿಗೆ ಇಳಿಮುಖ ಆಗ್ತಾ ಇದೆ. ಅಫ್ಜಲ್ಪುರದಲ್ಲಿ ಇಳಿಮುಖದತ್ತ ಸಾಗ್ತಾ ಇದೆ ಪ್ರವಾಹ. Breaking news. ಪ್ರವಾಹದ ಪ್ರಮಾಣ ಇಳಿಮುಖವಾಗುತ್ತಿದ್ದರೂ ಗ್ರಾಮಸ್ಥರ ಆತಂಕ ಮಾತ್ರ ಇನ್ನೂ ಕಡಿಮೆ ಆಗಿಲ್ಲ. ಅಫ್ಜಲ್ಪುರ ತಾಲೂಕಿನ sonna barrage ಏನಿದೆ ಆ ಆ ಕಡೆ ಆ ಗ್ರಾಮಸ್ಥರ ಆತಂಕದಲ್ಲಿದ್ದಾರೆ. ಸೊನ್ನಾ ಬ್ಯಾರೇಜ್ಗೆ ಹೊಂದಿಕೊಂಡೇ ಇರುವಂತಹ ಸೊನ್ನಾ ಅಂತ ಒಂದು ಗ್ರಾಮ. ಆ sonna barrage ಮೇಲೆ ನೀರು ಬಂದ್ರೆ ನಮ್ಮ ಇಡೀ ಗ್ರಾಮ ಮುಳುಗಡೆ ಆಗುತ್ತೆ ಅನ್ನೋ ಆತಂಕ. ಹೀಗಾಗಿ ಸಂಪೂರ್ಣ ಸ್ಥಳಾಂತರಕ್ಕೆ ಜನರು ಆಗ್ರಹಿಸ್ತಾ ಇದ್ದಾರೆ. ಈ ಕ್ಷಣ ಬರ್ತಿರೋ ಬ್ರೇಕಿಂಗ್ ನ್ಯೂಸ್. sonna barrage ತಂದೊಡ್ಡಿರುವಂತಹ ಆತಂಕ ಇದು. ಸೊನ್ನಾ ಬ್ಯಾರೇಜ್ಗೆ ಹೊಂದಿಕೊಂಡಿರುವಂತಹ ಗ್ರಾಮದ ಹೆಸರು ಅದು ಸೊನ್ನಾ. ಅಲ್ಲೇನಾದ್ರೂ ಜಾಸ್ತಿ ಆದರೆ ಬ್ಯಾರೇಜಲ್ಲಿ ಖಂಡಿತ ನಮ್ಮ ಗ್ರಾಮ ಮುಳುಗೋಗ್ಬಿಡುತ್ತೆ. ಹಾಗಾಗಿ ನಮ್ಮ ಗ್ರಾಮವನ್ನ ಸ್ಥಳಾಂತರ ಮಾಡಿ ಅಂತ ಆ ಗ್ರಾಮದ ಜನ ಎಲ್ಲ ಆಗ್ರಹಿಸ್ತಾ ಇದ್ದಾರೆ. sonna barrage ಮೇಲೆ ನೀರು ಬಂದ್ರೆ ನಮ್ಮ ಇಡೀ ಗ್ರಾಮ ಮುಳುಗುತ್ತೆ ಅನ್ನೋ ಆತಂಕ ಅವ್ರಿಗೆ. ಪ್ರವಾಹ ಕಡಿಮೆ ಆಗ್ತಿದೆ, ಆದರೆ ಸೊನ್ನಾ ಬ್ಯಾರೇಜ್ಗೆ ನೀರು ಬರ್ತಿರೋದ್ರಿಂದ ಅವರು ನಮ್ಮ ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ನಮ್ಮ ಗ್ರಾಮ ಮುಳುಗೋಗ್ಬಿಡುತ್ತೆ. ಆಲ್ಮೋಸ್ಟ್ ಆಲ್ ನೋಡಿ ಹೆಂಗೆ ಕಾಣಿಸ್ತಾ ಇದೆ ಆ ನೀರಿನ ಪ್ರಮಾಣ. ಆ ಸೇತುವೆ ಹತ್ರ ನೀರು ಬಂದ್ಬಿಟ್ರೆ ನಮ್ಮ ಗ್ರಾಮ ಮುಳುಗೋಗುತ್ತೆ ಅಂತ ಅಲ್ಲಿನ ಜನ ಆತಂಕವನ್ನು ವ್ಯಕ್ತಪಡಿಸ್ತಿದ್ದಾರೆ. ಆ ಜಾಗಕ್ಕೆ ನನ್ನ ಸಹೋದ್ಯೋಗಿ ಶಿವರಾಮ್ ಅಸುಂಡಿ ಹೋದ್ರು. ಅಲ್ಲಿ ಹೇಗಿದೆ ಪರಿಸ್ಥಿತಿ, ಗ್ರಾಮದ ವಾತಾವರಣ ಏನೀಗ, ನೀರ್ ಬೇಲ್ ಬಂದ್ರೆ ಏನಾಗುತ್ತೆ ಅಂತ ಕಂಪ್ಲೀಟ್ ಆಗಿ ವಾಕ್ ಥ್ರೂ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಬನ್ನಿ ನೋಡೋಣ. Over to you Shivaram.
Bhima ನದಿಯಲ್ಲಿ ಪ್ರವಾಹ ಕ್ರಮೇಣ ಇಳಿಮುಖ ಆಗಲಾರಂಭಿಸಿದೆ. ಸೊನ್ನ ಬ್ಯಾರೇಜ್ನಿಂದ ಏನು ಎಂಟೂವರೆ ಲಕ್ಷ ಕ್ಯೂಸೆಕ್ಸ್ಗೂ ಅಧಿಕ ನೀರು ಬಿಡಲಾಗ್ತಿತ್ತು, ಅದು ಕ್ರಮೇಣ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಮಳೆ ಕಡಿಮೆ ಆಗಿರೋದ್ರಿಂದಾಗಿ ಅದರ ಪ್ರಮಾಣನೂ ಸಹ, ನೀರಿನ ಪ್ರಮಾಣ, ಅಲ್ಲಿಂದ ಬರೋ ನೀರಿನ ಪ್ರಮಾಣನೂ ಕಡಿಮೆ ಆಗಿದೆ. ಹೀಗಾಗಿ ಒಂದಿಷ್ಟು ಪ್ರವಾಹ ಇಳಿಮುಖದತ್ತ ಸಾಗಿದೆ. ನಾವೀಗ ಅಫ್ಜಲ್ಪುರ ಪಟ್ಟಣದ ಪಟ್ಟಣದಲ್ಲಿದ್ದೀವಿ. ಇಲ್ಲಿ ಜೈ ಭೀಮ್ ನಗರದ ಸ್ಕೂಲ್ ಸೇರಿದಂತೆ ಹತ್ತಾರು ಕಟ್ಟಡಗಳು ಜಲಾವೃತಗೊಂಡಿದ್ವು. ನೀವು ನೋಡ್ಬೋದು, ಅಂದ್ರೆ ಪ್ರವಾಹ ಎಷ್ಟರ ಮಟ್ಟಿಗೆ ಇಳಿಮುಖ ಆಗ್ತಾ ಇದೆ ಅನ್ನೋದಕ್ಕೆ ಅಲ್ಲಿ ಕಟ್ಟಡದೇನು ಮಾರ್ಕ್ ಕಾಣಿಸ್ತಾ ಇದೆ, ಏನು ತೇವ ತೇವ ತೇವಗೊಂಡಿರುವಂತ ಮಾರ್ಕ್ ನೋಡಿದ್ರೆ ಗೊತ್ತಾಗುತ್ತೆ. ಅಂದ್ರೆ ಅಲ್ಲಿವರೆಗೂ ಸಹ ನೀರಿದ್ವು, ಈಗ ಕ್ರಮೇಣ ಇಳಿಮುಖ ಆಗ್ತಾ ಇದೆ ಆಗ್ತಾ ಇದೆ. ಹೀಗಾಗಿ ಜನರು ಸಹ ಒಂದಿಷ್ಟು ನಿಟ್ಟುಸಿರು ಬಿಡುವಂತ ಆಗಿದೆ. ಆದ್ರೆ ಏನು ಪ್ರವಾಹ, ಏನು ಭಾರಿ ಪ್ರವಾಹದಿಂದಾಗಿ ಜನರ ಬದುಕು ಮಾತ್ರ ನಲುಗಿ ಹೋಗಿದೆ ಅಂತಾನೆ ಹೇಳ್ಬೋದು. ಈಗೇನು ಇದು ಸರ್ಕಾರಿ ಶಾಲೆ ಕಟ್ಟಡ, ಅಫಜಲ್ಪುರದ ಜೈಭೀಮ್ ನಗರದ ಸರ್ಕಾರಿ ಶಾಲೆ ಕಟ್ಟಡ. ಇದ್ರ ಪಕ್ಕದಲ್ಲೇ ಇರುವಂತಹ ಮನೆ, ಒಂದು ಮನೆ ಮಣ್ಣಿನ ಮನೆ ಇತ್ತು, ಸಂಪೂರ್ಣ ನೆಲಸಮ ಆಗಿದೆ. ಅಲ್ಲಿ ಸಾಮಾನುಗಳೆಲ್ಲವೂ ಸಹ ಅದರಲ್ಲೇ ಒಳಗಡೆ ಮುಳುಗಡೆಯಾಗಿದ್ದಾವೆ ಮತ್ತು ಇದ್ರ ಪಕ್ಕದಲ್ಲಿರುವಂತಹ ಕಟ್ಟಡಗಳು ಈಗಲೂ ಸಹ ಮುಳುಗಡೆಯಾಗಿದ್ದಾವೆ. ಒಂದ್ ರೀತಿನಲ್ಲಿ ಏನು ಹತ್ತಾರು ಏನು ಹಲವಾರು ಕುಟುಂಬಗಳ ಬದುಕು ಮೂರಾ ಬಟ್ಟೆ ಆಗಿದೆ ಅಂತಾನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಪ್ರವಾಹಕ್ಕೆ ಜನರ ಬದುಕು ತತ್ತರಿಸುವಂತಾಗಿದೆ. ಒಟ್ಟಾರೆ ಇವತ್ತೇನು ಒಂದಿಷ್ಟು ಪ್ರವಾಹ ಪ್ರವಾಹ ಇಳಿಮುಖ ಆಗ್ತಾ ಇದೆ ಅಂತ ಅನಿಸಿದ್ರು ಸಹ ಏನು ಕ್ರಮೇಣವಾಗಿ ಜನ ಒಂದಿಷ್ಟು ಸಮಾಧಾನಗೊಂಡ್ರು ಸಹ ಅವ್ರ ಬದುಕನ್ನು ಕಟ್ಟಿಕೊಡುವಂತ ಏನು ಏನಿದೆ ಅದು ಅದಕ್ಕೆ ದುಸ್ತರ ಅಂತಾನೆ ಹೇಳ್ಬೋದು. ಏನು ಈಗ ಮನಿ ಏನು ಇದಾಗಿದೆ ರೀ?
ಮನೆ ಇದಾಗಿದೆ ರೀ, ಅದ್ರ ಸಲಕ ನಮ್ಮದು ಮನೆ ಪೂರ ಇದಾಗಿದೆ ರೀ.
ಹ್ಮ್
ಅದ್ರ ಸಲುವಾಗಿ ಇದು ಆಗಕ್ಕೆ ಯಾಕೆ ಹಿಂಗಾಗಿದೆ ರೀ ಸರ? ನೋಡ್ರಿ ಜರ ಹೆಂಗೆ ಇರ್ಲಕ್ಕ ಇದು ಆಗ್ಯದ ರೀ.
ಹ್ಮ್ ಹ್ಮ್
ಅದ್ರ ಸಲಕ ಇದು ಆಗಿದ್ದು ನೋಡ್ರಿ, ನೋಡಿ ಕೈಗೆ ಮುಗಿತೇವೆ ರೀ.
ಪೂರ್ತಿ ನೀರಂದಿದ್ರೆ ನಮ್ಮ ಮನೆ ಒಟ್ಟು ಸಾಮಾನು ಪೂರ ಅಳಗಾಲಾಗ್ಯದ ನಮ್ಮದು.
ಹ್ಮ್ ಹ್ಮ್ ಹ್ಮ್
ಏನೂ ಸಾಮಾನು ಉಳ್ದಿಲ್ಲ ನಮ್ಮದು, ಅಷ್ಟು ಎಲ್ಲ ಹಾಳಾಗ್ಯದ. ಮತ್ತು ಏನಾರು ಮಾಡ್ಕೆ ನಮ್ಗೆ ಸಹಾಯ ಮಾಡಿರಿ ನಮ್ಗೆ.
ಹ್ಮ್
ಈಗ ಒಟ್ಟು ನಾವು ಜಾಗ ಬಿಟ್ಟು ಕೇಸ್ ಮತ್ತೊಂದು ಹೋಗಿ ನಿಂತಿದ್ದೇವೆ ರೀ.
ಹ್ಮ್
ಮತ್ತವ್ರ ಮನ್ಯಾಗ ಹೋಗಿ ಕೂತಿದ್ದೆವು ಮಕ್ಳಿಗೆ ತೊಗೊಂಡು ಕೇಸಂದ್ರ.
ಹ್ಮ್ ಹ್ಮ್
ಈ ಥರ ನೀರು ಬಂದ್ರೆ ಅಂದ್ರೆ ಗೌರ್ಮೆಂಟ್ದ್ರ ಸಹಾಯ ಬೇಕು ನಮ್ಗೆ, ಎದ್ರ ಸಹಾಯ ಬೇಕು ನಮ್ಗೆ. ಒಟ್ಟು ನಮ್ದೆಲ್ಲ ಸಾಮಾನೆಲ್ಲ ಊಟ ಸಾಮಾನು ಪೂರ ಎಲ್ಲ ಅಳಗಲಾಗಿ ಹೋಗ್ಯದ ರೀ.
ಹ್ಮ್
ಒಟ್ಟು ನೀರಾಗ ನಿಂತದ. ನಮ್ಗೇನು ಗೊತ್ತಿ, ನಮ್ಮ ನೀರು ಬರ್ತಾವ ನಮ್ಗೆ ಗೊತ್ತಿತ್ತಿಲ್ಲ.
ಹ್ಮ್
ಒಮ್ಮೆ ಬಂದು ಬಂದ್ಕಿ ನೀರು ಸೇರ್ಯಾವನ ಎದೆ ಹೊಡ್ದ ಕೇಸ್ ಹಾಗೆ ಹೋಗಿದ್ದೇವೆ ರೀ. ಬರೀ ಬ ಉಟ್ಟು ಬಟ್ಟೆ ಮ್ಯಾಗ ಹೊರಗಾಗಿದ್ದೇವೆ ನಾವು.
ಇದು ಸಂತ್ರಸ್ತರ ಗೋಳಾಗಿದೆ. ಕ್ಯಾಮರಾಮನ್ ಜಯಕುಮಾರ್ ಜೊತೆ ಶಿವರಾಮ ಮಸಂಡಿ, news eighteen Kannada, Kalaburagi.
ಇದು ಸೊನ್ನಾ ಗ್ರಾಮದ ಕಥೆ. ಆದರೆ ಇದೇ ಭೀಮಾ ನದಿ ಪ್ರವಾಹದ ಹಿನ್ನೆಲೆಯಲ್ಲಿ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನಲ್ಲಿ ಹಂದನೂರು ಅಂತ ಗ್ರಾಮ ಇದೆ. ಆ ಗ್ರಾಮ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗೋಗಿದೆ. ಈಗ ಆ ದೃಶ್ಯ ನೋಡ್ತಿದ್ದೀರಿ. ಗ್ರಾಮದ ಮನೆಗಳಲ್ಲಿ ಇದೀಗ ಎಷ್ಟೋ ಸರಿ ಮೆನ್ಷನ್ ಮಾಡ್ಬೇಕಾದ್ರೆ ನಾನು ಮಾತಾಡ್ತಿದ್ದೆ, ನೀರು ಬಂತು ನಿಜ, ಆಮೇಲೆ ಆಮೇಲೆ ಬೇರೆ ಬೇರೆ ಕಥೆ ಶುರುವಾಗುತ್ತೆ ಅಂತ. ಆ ನೀರ್ ಜೊತೆ ಹಂಗೆ ಹಾವು ಚೇಳು ಇವೆಲ್ಲ ಮನೆಯೊಳಗಡೆ ಬಂದ್ಬಿಟ್ಟಿರುತ್ತೆ. ಈಗ ಆ ಕಾಟ ಹೆಂಗಪ್ಪ ತಡೆಯೋದು ಅಂತ ನೀವು ನೋಡ್ತಿರುವಂಥ ದೃಶ್ಯದಲ್ಲಿ ಹಾವು ಹೋಗ್ತಾ ಇದೆ, ಚೇಳಲ್ಲೋ ಹೋಗ್ತಾ ಇದೆ. ಇದೆಲ್ಲ ಮನೆಯೊಳಗಡೆ ಬಂದು ಎಲ್ಲೆಲ್ಲೋ ಸೇರ್ಕೊಂಡು ಮುಂದಷ್ಟು ದಿನ ವಾಪಸ್ ನೀರು ಕಡಿಮೆ ಆದ್ಮೇಲೂ ಇದನ್ನೆಲ್ಲ ಹೊರಗೆ ಹೆಂಗೆ ಹಾಕೋದು, ಇದು ದೊಡ್ಡ ಆತಂಕ. ಕಲಬುರಗಿಯಿಂದ ವಿಜಯಪುರದ ಕಡೆ ಹೋಗೋಣ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಭೀಮಾ ನದಿ ಪ್ರವಾಹ ನಿಲ್ಲೋ ಹಾಗೆ ಕಾಣಿಸ್ತಾ ಇಲ್ಲ. ಅಲ್ಲಿ ದೇವಣಗಾಂವ ಅನ್ನೋ ಗ್ರಾಮ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ನೀವು ನೋಡ್ತಿರುವಂಥ ದೃಶ್ಯ, ಬಾಳೆ, ಕಬ್ಬು, ತೊಗರಿ, ಹತ್ತಿ ಇದೆಲ್ಲ ಬೆಳೀತಾರಲ್ಲಿ. ಕಂಪ್ಲೀಟ್ ಸರ್ವನಾಶ ಇದು. ಬಾಳೆ ತೋಟದ ಕತೆ ನೋಡಿ ಹೆಂಗಿದೆ ಅಂತ. ಬಾಳೆ ಬೆಳೆಯಕ್ಕೆ ನೀರು ಬೇಕು ಜಾಸ್ತಿ ನಿಜ, ಆದರೆ ಈ ಪರಿಪ್ರಮಾಣದ ನೀರು ಬಂದರೆ ಇಡೀ ಬಾಳೆ ಸರ್ವನಾಶ ಆಗೋಗಿದೆ. ಅದ್ರ ಜೊತೆ ಅಲ್ಲಿ ಕಬ್ಬು ಬೆಳೀತಾರೆ, ತೊಗರಿ ಬೆಳೀತಾರೆ, ಹತ್ತಿ ಬೆಳೀತಾರೆ, ಎಲ್ಲವೂ ಸರ್ವನಾಶ. ರೈತರು ಕಂಗಾಲಾಗಿದ್ದಾರೆ. ಸರ್ಕಾರ ನಮಗೆ ಪರಿಹಾರ ಕೊಡಬೇಕು ಅಂತ ಕಣ್ಣೀರಿಡ್ತಿದ್ದಾರೆ.
ಅಲ್ಲಿನ ಜನರ ಪರಿಸ್ಥಿತಿ ಬಗ್ಗೆ ನನ್ನ ಸಹೋದ್ಯೋಗಿ ಮಹೇಶ್ ವಿ ಶೆಟ್ಕಾರ್, ವಿಜಯಪುರದ ಪ್ರತಿನಿಧಿ, ಅಲ್ಲಿ ಹೋಗಿ ಕಂಪ್ಲೀಟ್ ಆಗಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಒಂದು ವಾಕ್ತೂರು ಕಳಿಸಿದ್ದಾರೆ. ಬನ್ನಿ ನೋಡೋಣ.
ಭೀಮಾ ನದಿ ಪ್ರವಾಹ ದೇವಣಗಾಂವ್ ಗ್ರಾಮದಲ್ಲಿ ಮನೆಗಳನ್ನು ಅಷ್ಟೇ ಅಲ್ಲ, ಜಮೀನುಗಳನ್ನು ಕೂಡ ಹಾಳು ಮಾಡಿದೆ, ಬೆಳೆಯನ್ನು ಕೂಡ ಹಾಳು ಮಾಡಿದೆ. ನಾವೀಗ ತೋರ್ಸೋಕೆ ಪ್ರಯತ್ನ ಮಾಡ್ತೀವಿ. ಈ ಭೀಮಾ ನದಿ ಪಕ್ಕದಲ್ಲಿ ಏನಿದೆ ಅಲ್ಲಿ ಬಾಳೆ ಗಿಡ ಇದೆ. ಸುಮಾರು ಒಂದು ಎಂಟುನೂರಕ್ಕೂ ಹೆಚ್ಚು ಬಾಳೆ ಗಿಡಗಳು ಈಗ ಪೂರ್ತಿ ನೀರಲ್ಲಿ ನಿಂತಿದ್ದಾವೆ. ಕಳೆದ ಸುಮಾರು ಒಂದು ವಾರದಿಂದ ಈ ನದಿಯಲ್ಲಿ ಪ್ರವಾಹ ಏರ್ತಾನೆ ಇರೋದ್ರಿಂದ ಮತ್ತೆ ನೀರು ಇನ್ನೂ ಹಾಗೆ ಇರೋದ್ರಿಂದ ಅವರು ಸಾಕಷ್ಟು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇತ್ತ ಕಡೆ ನಾನು ನಿಮ್ಗೆ ತೋರಿಸ್ತೇನೆ, ಅಲ್ಲಿ ಕಬ್ಬಿನ ಬೆಳೆ ಏನು ಬರುತ್ತೆ ಅದು ಕೂಡ ಸಾಕಷ್ಟು ಹಾನಿಗೀಡಾಗಿದೆ. ಇನ್ನೂ ಕೂಡ ಕಬ್ಬಿನ ಹೊಲಗಳಲ್ಲಿ ಕೂಡ ನೀರು ನಿಂತಿದೆ. ಈ ಪರಿಸ್ಥಿತಿ ವಿಜಯಪುರ ಜಿಲ್ಲೆಯಲ್ಲಿ ಭೀಮಾ ತೀರದಲ್ಲಿ ಏನು ಗ್ರಾಮಗಳು ಬರ್ತವೆ, ಬಹುತೇಕ ಗ್ರಾಮಗಳ ಜಮೀನುಗಳಲ್ಲಿ ಇದೇ ಪರಿಸ್ಥಿತಿ ಇದೆ. ಈ ಒಂದು ರೈತರು ಏನಿದ್ದಾರೆ ಈ ಒಂದು ಪ್ರವಾಹದಿಂದಾಗಿ ಮತ್ತೆ ಅತಿವೃಷ್ಟಿಯಿಂದಾಗಿ ಸಾಕಷ್ಟು ತೋಟಗಾರಿಕೆ ಬೆಳೆಗಳನ್ನು ಕೂಡ ಹಾಳು ಮಾಡ್ಕೊಂಡಿದ್ದಾರೆ. ಇಲ್ಲಿ ಬನ್ನಿ, ರೈತರಿದ್ದಾರೆ, ಇವರು ಕೇಳೋಣ, ಅವ್ರದ್ದೇ ಜಮೀನಿದು. ನಿಮ್ಮ ಹೆಸರೇನು, ಎಷ್ಟು ಜಮೀನಿದೆ, ಎಷ್ಟು ಏನೇನು ಹಾಳಾಗಿದೆ?
ನಾವು ಅಣ್ತಂಬ್ರಿದ್ದೇವ್ರಿ. ಹದಿನೆಂಟು ಎಕರೆ ಜಮೀನು ಅದ. ಹದಿನೆಂಟು ಎಕರೆ ಓಟು ಮುಳುಗಡೆ ಆಗ್ಬಿಟ್ಟದ್ರಿ. ಹತ್ತಿ, ಕಬ್ಬ, ತೊಗರಿ, ಇದು ತೊಗರಿ, ಬಾಳೆ ಐದು ಲಕ್ಷ ರೂಪಾಯಿ ಕೊಟ್ಟು ಶೆಡ್ ಹೊಡೆದೇವು ಮನೆ ರೀ.
ಹ್ಮ್
ಆ ಶೆಡ್ನಾಗ ಏನು ಒಟ್ಟು ಒಟ್ಟು ಎಲ್ಲ ಮುಳುಗಿ ಹೋಗ್ಬಿಟ್ಟದ್ರಿ ಎಲ್ಲ.
ನಿಮ್ದು ಏನೇನು ಹಾಳಾಗೈತ್ರಿ?
ನಮ್ಮದು ಅದೇ ರೀ, ಹದಿನೆಂಟು ಎಕರೆ ಜಮೀನು ಒಟ್ಟು ಹೊಸ ಮಂದಿ ಹಾಳಾಗ್ಯದ ರೀ.
ಏನೇನ್ರಿ? ಕೈ ಬಿಡ್ರಿ, ಕೈ ಬಿಡ್ರಿ.
ಅಣ್ತಂಬ್ರಿ
ಹಾ
ಅಣ್ಣ ತಮ್ಮರು ರೀ,
ಅಣ್ತಂಬ್ರಿ ರೀ ನಾವು.
ಹ್ಮ್ ಹ್ಮ್
ಬಾಳಿ ಹಾಳಾಗ್ಯದ ರೀ, ಶೆಡ್ ಅದು ಮುಳುಗಿ ಹಾಳಾಗ್ಯದ ರೀ.
ಹ್ಮ್
ಎಲ್ಲ ಬರ್ಸೈತಿ ಬಾ ಹೆಣ ತಪ್ಪದ ರೀ. ಹ್ಞೂ ರೀ, ಹ್ಞೂ ರೀ, ಒಂದು ಹತ್ತು ಲಕ್ಷ ಮುಂದೆ ಖರ್ಚಾಗ್ಯದ ರೀ ನಮ್ದು ರೀ.
ಊರಾಗ ಎಲ್ಲಾರ್ದು ಇದೆ, ರೈತರ ಪರಿಸ್ಥಿತಿ ಇದೆ ಇದೆ. ಹ್ಮ್
ಈಗ ಸುಮ್ ಕೂತ್ ಬಿಟ್ಟಿವಿ ನೋಡ್ರಿ.
ಇಲ್ಲಿ ಯಾವುದೇ ರೈತರನ್ನ ಕೇಳ್ರಿ, ಏನ್ ಜಮೀನಿದೆ ಬೆಳೆ ಕಳ್ಕೊಂಡಿದ್ದಾರೆ, ಕನಿಷ್ಠ ಐದರಿಂದ ಹತ್ತು ಲಕ್ಷ ರೂಪಾಯಿ ಹಾನಿಯನ್ನು ಎದುರಿಸ್ತಾ ಇದ್ದಾರೆ. ಯಾಕಂದ್ರೆ ಅವ್ರ ಬೆಳೆ ಪ್ರತಿ ಸಂಪೂರ್ಣ ನೀರಲ್ಲಿ ಮುಳುಗಿ ಹೋಗಿದೆ. ಆದ್ರೆ ಈಗ ಪ್ರವಾಹ ಇಳಿದ್ರು ಕೂಡ ಆ ಬೆಳೆಗಳು ಇವ್ರ ಕೈಗೆ ಬರಲ್ಲ, ಇವರು ಸಂಕಷ್ಟನ ಎದುರಿಸಲೇಬೇಕಾಗತ್ತೆ. ಕೂಡಲೇ ಸರ್ಕಾರ ಇವರ ಸಮಸ್ಯೆಗೆ ಸ್ಪಂದಿಸಿ ಬೆಳೆ ಪರಿಹಾರದ ಬಗ್ಗೆಯೂ ಸೂಕ್ತ ಪರಿಹಾರವನ್ನು ಕೂಡ ನೀಡಬೇಕಂತೇಳಿ ಈ ರೈತರು ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸುನಿಲ್ ಜೊತೆ ಮಹೇಶ್ ಶೆಡ್ಗಾರ್, news eighteen Kannada, Vijayapura.
Kalaburagi ಜಿಲ್ಲೆಯ ಜೇವರ್ಗಿ ತಾಲೂಕಿನಲ್ಲಿ ಮಾಹೂರು ಅನ್ನೋ ಗ್ರಾಮ ಇದೆ. ಭೀಮಾ ನದಿ ನೀರು ಇಡೀ ಗ್ರಾಮವನ್ನೇ ಸುತ್ತುವರೆದು ಬಿಟ್ಟಿದೆ. ಗ್ರಾಮದ ಭಾಗ್ಯವಂತಿ ದೇವಸ್ಥಾನ ಕೂಡ ಮುಳುಗಡೆ ಆಗೋಗಿದೆ. ಪ್ರವಾಹದ ನೀರಿನಲ್ಲಿಯೇ ಅವರೆಲ್ಲ ತಮ್ಗೆ ಏನೇನು ಬೇಕೋ ಮನೆಯಿಂದ ಸಾಮಾನು ಸರಂಜಾಮುಗಳನ್ನು ಸಾಗಿಸ್ತಿರುವಂಥ ದೃಶ್ಯ ಕಂಡು ಬಂತು. ಜನ ನಿಂದ ನೀರಲ್ಲೇ ಈಜಾಡ್ತಿರುವಂಥ ಮಕ್ಕಳು. ಗ್ರಾಮದ ಬಹುತೇಕ ಜನರನ್ನ ಈಗಾಗಲೇ ಎತ್ತರ ಜಾಗಕ್ಕೆ ಸ್ಥಳಾಂತರ ಮಾಡಿದ್ದಾರೆ ರಕ್ಷಣಾ ಪಡೆಯವರು. ಕಲಬುರಗಿಯ ಮಾಹೂರು ಅನ್ನೋ ಗ್ರಾಮದ ಎರಡೂ ದೃಶ್ಯ ತೋರಿಸ್ತಾ ಇದ್ದೀವಿ. ತಮಗೇನೇನು ಬೇಕು ಅಗತ್ಯ ವಸ್ತುಗಳನ್ನು ಸಾಗಿಸೋದಕ್ಕೆ ಜನ ನೀರಿನಲ್ಲೇ ಪರದಾಡ್ತಿರುವಂತಹ ದೃಶ್ಯ ಇದು. ಕಲಬುರಗಿಯ ಮಾಹೂರು, ಜೇವರ್ಗಿ ತಾಲೂಕಲ್ಲಿ ಬರುತ್ತಾಗ ಇದು. ಬಲಭಾಗದಲ್ಲಿ ಭಾಗ್ಯವಂತಿ ದೇವಸ್ಥಾನ, ಅದು ಅದು ಕೂಡ ಆಲ್ಮೋಸ್ಟ್ ಅರ್ಧಕ್ಕಿಂತ ಹೆಚ್ಚಾಗಿ ಮುಳುಗೋಗಿದೆ. ಪ್ರವಾಹದ ನೀರಿನಲ್ಲಿ ಸಾಮಾನು ಸರಂಜಾಮು ಸುರಕ್ಷತಾ ಸ್ಥಳಗಳಿಗೆ, ಎತ್ತರದ ಸ್ಥಳಗಳಿಗೆ ಜನರು ಕರ್ಕೊಂಡು ಹೋಗ್ತಿದ್ದಾರೆ ಅಲ್ಲಿ ಹೋಗಿರುವಂತಹ ರಕ್ಷಣಾ ಪಡೆಯವರು. ಇದಿಷ್ಟು ಕಲಬುರಗಿಯ ಮಾಹೂರು ಗ್ರಾಮದ ದೃಶ್ಯ.
ಮತ್ತೆ ವಿಜಯಪುರ ಜಲಾವೃತ ಆಗೋಗಿದೆ. ಇಂಡಿನ ಖೇಡಗಿ ಅನ್ನೋ ಗ್ರಾಮ ಅದು ಕಂಪ್ಲೀಟ್ ಆಗಿ ನೀರಿನಿಂದ ಸುತ್ತುವರೆದಿದೆ. ನೀರೇ ಗ್ರಾಮ ನೀರೊಳಗಿದೆಯೋ ನೀರೇ ಗ್ರಾಮದೊಳಗಿದೆಯೋ ಅಂತ ಅನ್ನುವಷ್ಟರ ಮಟ್ಟಿಗೆ ಹಲವಾರು ಗ್ರಾಮಗಳು ಈ ಥರ ಆಗೋಗಿದೆ. ಗ್ರಂಥಾಲಯವನ್ನು ಸೇರಿ ಇನ್ನೂರು ಮನೆ ಇದೆ ಗ್ರಾಮದಲ್ಲಿ, ಎಲ್ಲ ನೀರಲ್ಲೇ ಇದೆ. ಖೇಡಗಿಯ ವಿರಕ್ತ ಮಠ ಅದು ಕೂಡ ಮುಳುಗೋಗಿದೆ. ಬಲಭಾಗದಲ್ಲಿ ನೋಡ್ತಿರೋದು ಆ ವಿರಕ್ತ ಮಠದ ಶಿವಬಸಪ್ಪ ಶಿವಬಸವ ರಾಜೇಂದ್ರ ಶ್ರೀಗಳು. ಅವ್ರನ್ನ ಭಕ್ತರು ಭೇಟಿ ಮಾಡಿ ಆ ತೆಪ್ಪದಲ್ಲೇ ಕರ್ಕೊಂಡ್ಬರ್ತಿದ್ದಾರೆ ಬೇರೆ ಕಡೆಗೆ. ಫೈನಲಿ ಬಂದರು ಚಿಕ್ಕೋಡಿಗೆ. ಯಾರು? ಕಂದಾಯ ಸಚಿವರು. ಇದೀಗ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್, ಕಂದಾಯ ಸಚಿವ ಆರ್ ಅಶೋಕ್ ಭೇಟಿ ಕೊಟ್ಟಿದ್ದಾರೆ. ರೋಡ್ ರಿಪೇರಿ ಮಾಡಿ ಸಚಿವರ ಸ್ವಾಗತಕ್ಕೆ ಸಿದ್ಧತೆ. ಓಹೋ, ರಸ್ತೆಯಲ್ಲಿರುವಂತಹ ಗುಂಡಿ ಮುಚ್ಚುತ್ತಾ ಇದ್ದಾರೆ ಅಧಿಕಾರಿಗಳು. ಯಪ್ಪ, ಇಂಥ ಪರಿಸ್ಥಿತಿಯಲ್ಲಿ ಇದೆಲ್ಲ ಅವಶ್ಯಕತೆ ಇತ್ತ ಅಂತ ಮಾತ್ರ ಗೊತ್ತಿಲ್ಲ. ಚಿಕ್ಕೋಡಿಗೆ ಪ್ರವಾಸಿ ಮಂದಿರದ ಮುಂದಿನ ರಸ್ತೆ ದುರಸ್ತಿ ಆಗ್ತಾ ಇದೆ. ಜನರ ಬಗ್ಗೆ ಕಾಳಜಿ ಇಲ್ಲ. ಸಚಿವರು ಬರ್ತಾ ಇದ್ದಾರೆ, ಶುರುವಾಯ್ತು ನೋಡಿ ಇದೆಲ್ಲ ರಿಪೇರಿ. ಜನಕ್ಕೆ ಏನಪ್ಪ ನಡೀತಿದೆ ಇಲ್ಲಿ ಅವ್ರಿಗೆ ಅನುಮಾನ ಬಂದ್ಬಿಡ್ಬೇಕು ಏನೇನಾಗ್ತಿದೆ ಅಂತ. ಕಂದಾಯ ಸಚಿವರು ಬರ್ತಿದ್ದಾರೆ, ಹಂಗಾಗಿ ರೋಡ್ ರಿಪೇರಿ ಕೆಲಸ ನಡೀತಾ ಇದೆ.